ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಪ್ರತಿ ವರ್ಷ ಜೂನ್ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸ್ತೀವಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ವಿಶ್ವಸಂಸ್ಥೆಯನ್ನು ಉದ್ದೇಶಿಸಿ ಮಾನ್ಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿ ಅವರು ಜೂನ್ ಇಪ್ಪತ್ತೊಂದು ವಿಶ್ವ ಯೋಗ ದಿನವಾಗಿ ಆಚರಿಸಬೇಕು ಅಂತ ಸಲಹೆ ನೀಡಿದರು. ಈ ಜೂನ್ ಇಪ್ಪತ್ತೊಂದನೇ ಆಯ್ಕೆ ಮಾಡೋದಕ್ಕೆ ಕಾರಣ ಏನು ಅಂದರೆ, ಇದು ಉತ್ತರ ಧ್ರುವದ ವಿಶ್ವದ ಬಹಳಷ್ಟು ರಾಷ್ಟ್ರಗಳಿಗೆ ಲಾಂಗೆಸ್ಟ್ ಡೇ. ನೂರ ಎಪ್ಪತ್ತೈದು ರಾಷ್ಟ್ರಗಳು ಈ ಸಲಹೆಗೆ ಅನುಮೋದನೆ ಕೊಡ್ತು. ಇದಾದ ನಂತರ ವಿಶ್ವ ಯೋಗ ದಿನಾಚರಣೆ ಜಾರಿಗೆ ಬಂತು. ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಯೋಗ ದಿನದ ಥೀಮ್ ಏನಪ್ಪಾ ಅಂತಂದರೆ ಯೋಗದ ಮೂಲಕ ಮಹಿಳಾ ಸಬಲೀಕರಣ. ಮಹಿಳೆಯರು ಸಬಲರಾಗಬೇಕು ಅಂತಂದರೆ ಪ್ರಮುಖವಾಗಿ ಅವ್ರಿಗೆ ಬೇಕಾಗಿರೋದೇನು? ಆರೋಗ್ಯ. ಮೈ ಮನಸ್ಸು ಸಮತೋಲನದಲ್ಲಿರಬೇಕು ಅಂತಂದರೆ ಆವಾಗ ಮಾತ್ರ ಸಮಚಿತ್ತ, ಅದರಿಂದಾಗಿ ಸಕ್ರಮ ಚಿಂತನೆ, ಇದರ ಫಲ ಸಬಲೀಕರಣ ಅನ್ಬಹುದು. ಹಾಗಾಗಿ ನಾವಿವತ್ತು ನಮ್ಮ ಸ್ಟುಡಿಯೋಗೆ ಕರೆಸಿರೋದು ಡಾಕ್ಟರ್ ಎಸ್ ಎನ್ ಓಂಕಾರ್ ಅವರನ್ನು. ಈ ಯೋಗ ಕ್ಷೇತ್ರದಲ್ಲಿ ಬಹಳ ಚಿರಪರಿಚಿತ ಹೆಸರು ಡಾಕ್ಟರ್ ಎಸ್ ಎನ್ ಓಂಕಾರ್ ಅವರದ್ದು. ಕರ್ನಾಟಕದ ಮಟ್ಟಿಗೆ ಹೇಳೋದಾದರೆ ಯೋಗಾಭ್ಯಾಸಕ್ಕೆ ಇರುವ ಸಾಕಷ್ಟು ಪ್ರಸಿದ್ಧ ಹೆಸರುಗಳಲ್ಲಿ ಡಾಕ್ಟರ್ ಎಸ್ ಎನ್ ಓಂಕಾರ್ ಅವರದ್ದು ಒಂದು ಅಂತ ಹೇಳಬಹುದು. ಇವತ್ತು ಎಸ್ ಎನ್ ಓಂಕಾರ್ ಅವರು ನಮಗೆ ಮಹಿಳೆಯರ ಸರ್ವತೋಮುಖ ಆರೋಗ್ಯ ಸಾಧನೆಗೆ yoga, overall wellness of women through yoga ಈ ಬಗ್ಗೆ ಮಾಹಿತಿ ಮಾಡಿಕೊಡ್ತಾ ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮಹಿಳೆಯರ ಸರ್ವತೋಮುಖ ಆರೋಗ್ಯ ಸಾಧನೆಗೆ ಯೋಗ ಅನ್ನೋದ್ರ ಬಗ್ಗೆ ನೀವು ಮಾಹಿತಿ ಕೊಡ್ತಿದ್ದೀರಾ ಅಂತಿದ್ದಾಗ ಎಲ್ಲರ ಕಿವಿನೂ ಚುರುಕಾಗಿರತ್ತೆ. ಹಾಗಾಗಿ ಬಹುಶಃ ಇಲ್ಲಿ ನಿಮ್ಮ ಮಾತುಗಳಿಗೆ ಎಲ್ಲರೂ ಕಾತರರಾಗಿರ್ತಾರೆ ಅನ್ಸತ್ತೆ. ತಾವು ಹೇಳುವಂಥ ಮಾಹಿತಿಗೆ ನಾವು ಕಾಯ್ತಾ ಇದ್ದೀವಿ.
ಆತ್ಮೀಯ ಬಂಧುಗಳಿಗೆ ಹತ್ತನೇ ವಿಶ್ವ ಯೋಗ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಮಸ್ತೆ. ಈ ಯೋಗ ದಿನಾಚರಣೆಯಲ್ಲಿ ಮಹಿಳಾ ಸಬಲೀಕರಣ ಈ ಕುರಿತಾಗಿ ಹೆಚ್ಚು ವ್ಯಾಪಕವಾಗಿ ತಿಳಿಸಿಕೊಡುವ, ಇದಕ್ಕೆ ಪೂರಕವಾಗಿರತಕ್ಕಂತಹ ಅಭ್ಯಾಸ ಕ್ರಮಗಳನ್ನು ರೂಪಿಸುವ ಸಲುವಾಗಿ ಮಾಡಲಾಗಿದೆ. ಸ್ತ್ರೀಯರು ನಮಗೆಲ್ಲರಿಗೂ ಗೊತ್ತಿರೋ ಹಾಗೇ ಈ ಇಡೀ ಒಂದು ಜೀವನ ನಡಿಬೇಕಾದರೆ ಸ್ತ್ರೀಯೇ ಆಧಾರ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಮತ್ತು ನಾವು ಕಾಣ್ತಾನೇ ಇದ್ದೀವಿ ನಮ್ಮ ಬದುಕಿನಲ್ಲೆಲ್ಲ ಕುಟುಂಬ ಚೆನ್ನಾಗಿ ನಡಿಬೇಕಾದರೆ ಸ್ತ್ರೀ ಪ್ರಮುಖ ಆಧಾರ. ಆದರೆ ಈಗ ಏನಾಗಿದೆ, ಸ್ತ್ರೀ ಆಕೆಯ ಪಾತ್ರ ವೈಶಿಷ್ಟ್ಯ ಬಹಳ ವಿಶಾಲವೂ ಆಗಿದೆ, ವೈವಿಧ್ಯಮಯವೂ ಆಗಿದೆ. ಆಕೆ ಕೇವಲ ಮನೆ ಮಟ್ಟಿಗೆ ನೋಡಿಕೊಂಡ್ರೆ ಸಾಲದು, ಆಕೆಯನ್ನು ಕಚೇರಿಗೆ ಹೋಗ್ತಾಳೆ, ಅಲ್ಲೂ ಕೆಲಸ ಮಾಡಬೇಕು. ಹಾಗಾಗಿ ಆಕೆಗೆ ಒತ್ತಡಗಳು ಮತ್ತಷ್ಟು ಜಾಸ್ತಿ, ಆ ತೀವ್ರತೆ ಜಾಸ್ತಿ. ಅಂತೇಳಿದ್ರೆ ಪುರುಷರು ಭಾಗವಹಿಸಲ್ವೇ ಅಂದರೆ ಕೆಲವು ಕಡೆ ಭಾಗವಹಿಸ್ಬೋದು, ಕೆಲವು ಮನೆಗಳಲ್ಲಿ ಅವರು ಪೂರಕವಾಗಿ ಸಹಾಯ ಮಾಡ್ತಾ ಇರ್ಬೋದು. ಆದ್ರೂ ಒಂದು ಮಾನಸಿಕವಾಗಿ ಜವಾಬ್ದಾರಿಯ ದೃಷ್ಟಿಯನ್ನು ನೋಡಿದಾಗ ಸ್ತ್ರೀಗೆ ಇರುವಷ್ಟು ಜವಾಬ್ದಾರಿ ಪ್ರಾಯಶಃ ಪುರುಷರಿಗೆ ಇರಲಾರ್ದು. ಅಂತೇಳಿದರೆ ಸ್ತ್ರೀ ಪಾಪ ಮಕ್ಕಳು ಅಥವಾ ಕುಟುಂಬದಲ್ಲಿರ್ತಕ್ಕಂಥ ಇತರ ಸದಸ್ಯರು ಇವರು ಕುರಿತಾಗಿ ಭಾಳಷ್ಟು ಯೋಚನೆಗಳನ್ನು ಮಾಡ್ತಾ ಇರ್ತಾಳೆ. ಮನೆಯಲ್ಲಷ್ಟೇ ಅಲ್ಲ, ಕಚೇರಿಗೆ ಹೋದರೂ ಆಕೆ ಒಂದು ನಾಲ್ಕೈದು ಸರ್ತಿ ಕರೆ ಮಾಡೋದು, ಏನು ನಡೀತಾ ಇದೆ ಏನು ವಿಚಾರಿಸೋದು, ಇದೆಲ್ಲ ಭಾಳ ನಡೀತಾ ಇರುತ್ತೆ. ಅಂತೇಳಿದರೆ ಆಕೆಯಲ್ಲಿ ಆ ಮಾನಸಿಕ ಒಂದು ತೊಳಲಾಟ ಅಧಿಕ ಒಂದು. ಎರಡನೇದು, ಸ್ತ್ರೀ ಅಲ್ಲೂ ಸ್ಪರ್ಧಾತ್ಮಕ ಜಗತ್ತಿನಲ್ಲಿರ್ತಾಳೆ. ಅಂತೇಳಿದ್ರೆ ಆಕೆ ಸ್ತ್ರೀ ಅಂದ್ಬಿಟ್ಟು ಪ್ರಾಯಶಃ ಯಾವುದೇ ಕಚೇರಿಯಲ್ಲಿ ಇಲ್ಲ ನಿನಗೆ ಕೆಲಸ ಕಮ್ಮಿ, ಅಥವಾ ನೀವು ಕೆಲಸ ಕಮ್ಮಿ ಮಾಡಿದ್ರು ನಿಮಗೆ ಮುಂದಿನ ಹಂತಕ್ಕೆ ನಿಮಗೆ
ಪ್ರಮೋಷನ್ ಕೊಡ್ತೀವಿ,
<laughs> ಮುಂದಿನ ಹಂತಕ್ಕೆ ಪ್ರಮೋಷನ್ ಮಾಡ್ತೀವಿ, ಈ ಥರದ್ದು ಪದ್ಧತಿಗಳಿಲ್ಲ. ಅಂತೇಳಿ ಅಲ್ಲಿ ಆಕೆ ಪುರುಷರೊಡನೆ ಸರಿಸಮಾನವಾಗಿ ಸ್ಪರ್ಧಿಸಬೇಕು.
ಸ್ಪರ್ಧಿಸ್ಬೇಕು.
ಇದು ಸಾಮಾನ್ಯದ ವಿಷಯ ಅಲ್ಲ. ಇದೊಂದು. ಇನ್ನೊಂದೇನಪ್ಪ ಅಂತೇಳಿದ್ರೆ, ಇತರೆ ಚಟುವಟಿಕೆಗಳು ನೀವು ಲೆಕ್ ನೋಡಿದ್ರೂ, ಉದಾಹರಣೆಗೆ ಕ್ರೀಡಾ ಕ್ಷೇತ್ರ, ಅಲ್ಲೂ ಆಕೆಯ ಭಾಗವಹಿಸುವಿಕೆ ಸಾಕಷ್ಟು ವೃದ್ಧಿ ಆಗ್ತಾ ಇದೆ. ಇದು ಭಾಳ ಸ್ವಾಗತಾರ್ಹ ವಿಷಯವೂ ಹೌದು. ಈ ದೃಷ್ಟಿಕೋನದಿಂದ ನಾವು ಸ್ತ್ರೀಯರು ಸಬಲೀಕರಣ ಆಗಬೇಕು ಅಂತಕ್ಕಂಥದ್ರಲ್ಲಿ ಯಾವುದೇ ಒಂದು ಅನುಮಾನ ಇಲ್ಲ. ಯಾಕೆಂದರೆ ಇವತ್ತು ಕಾಲ ಬದಲಾಗಿದೆ. ಮತ್ತು ಈ ಸಬಲೀಕರಣ ಹೇಗಾಗಬೇಕು, ಒಂದು ಬೇರೆ ಬೇರೆ ಕೆಲವು ಯೋಜನೆಗಳು ನಾವು ಸರ್ಕಾರದ ಕಡೆಯಿಂದ ನೋಡ್ತಾ ಇರ್ತೀವಿ. ಇಲ್ಲಿ ಯೋಗ ಬಹಳ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಈ ಬಾರಿ ಯೋಗದ ದಿನಾಚರಣೆಯಲ್ಲಿ ಈ ಸ್ತ್ರೀ ಕುರಿತಾಗಿ ಒಂದು ಕೇಂದ್ರ ಇಟ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಶ್ಲಾಘನೀಯವಾದಂಥದ್ದು. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಯೋಗ ಸುಲಭವಾಗಿ ಅಳವಡಿಸಿಕೊಳ್ಳಬಹುದಾದಂತಹ ಒಂದು ಕ್ರಮ.
ನಿಜ.
ಪ್ರತಿಯೊಬ್ಬರೂ ಅವರ ಮನೆಗಳಲ್ಲೇ ಅಳವಡಿಸ್ಕೋಬೋದು. ಅದಕ್ಕೊಂದಷ್ಟು ಸಮಯ ಮೀಸಲಾಗಿರ್ತಕ್ಕಂಥದ್ದು ಅವಶ್ಯಕ. ಮತ್ತು ಯೋಗಾಸನಗಳು, ಪ್ರಾಣಾಯಾಮಗಳು ಇವುಗಳ ಉಪಯುಕ್ತತೆ ಕುರಿತು ಅನೇಕರ ನಿರಂತರ ಸಂಶೋಧನೆಯಿಂದ ತಿಳಿದು ಬಂದಿದೆ. ಹಾಗಾಗಿ ಅದು ತಲುಪಬೇಕು. ಅದು ಸ್ತ್ರೀಯರಿಗೆ ತಲುಪಿದ್ರೆ ಮೊದಲನೇದಾಗಿ ಸ್ತ್ರೀಯರು ಸಬಲರಾಗ್ತಾರೆ. ಎರಡನೇದು ಬಹುದೊಡ್ಡ ಅಂಶ ಅಂತ ಹೇಳಿದ್ರೆ, ಸ್ತ್ರೀ ಯೋಗವನ್ನು ಕಲಿತರೆ ಆಕೆ ತನ್ನ ಕುಟುಂಬಕ್ಕೆಲ್ಲ ಯೋಗವನ್ನು ಪರಿಚಯ ಮಾಡ್ತಾಳೆ.
ನಿಜ.
ಆಕೆ ಏನಾದರೂ ಮಾಡಿ ಮಕ್ಕಳನ್ನ ಅಥವಾ ಗಂಡ ಯಾರಿದ್ದಾರೆ ಎಲ್ರಿಗೂ ಆ ಯೋಗದ ಕುರಿತಾಗಿ ತಿಳಿವು ನೀಡಿ ಮಾಡಿಸೇ ಮಾಡಿಸ್ತಾಳೆ. ಹಾಗಾಗಿ ಯೋಗದ ಪ್ರಚಾರದಲ್ಲೂ ಸ್ತ್ರೀಯರ ಭಾಗವಹಿಸುವಿಕೆ ಅಂತಕ್ಕಂಥದ್ದು ಬಹಳವಾಗಿರುತ್ತೆ. ಆ ಕಾರಣದಿಂದಾಗಿ ಈ ಒಂದು ಉದ್ದೇಶ ಬಹಳ ಉತ್ತಮವಾಗಿರ್ತಕ್ಕಂಥದ್ದು. ಸ್ತ್ರೀಯರ ಬದುಕನ್ನು ಒಂದು ವಿಹಂಗಮ ನೋಟ ನಾವು ತಗೊಳ್ಳೋದಾದರೆ ಅದು ಯಾಕೆ ಅಂತ ಹೇಳಿದ್ರೆ ಆಕೆಯದು ಒಂದು ವೈಶಿಷ್ಟ್ಯತೆ ಏನಪ್ಪ ಅಂತ ಹೇಳಿದ್ರೆ ಆಕೆಯಲ್ಲಿ ಆಗತಕ್ಕಂತಹ ಅನೇಕ ಬದಲಾವಣೆಗಳು, ಜೀವನದಲ್ಲಿ ನೈಸರ್ಗಿಕವಾಗಿ ಆಗತಕ್ಕಂಥ ಬದಲಾವಣೆಗಳು, ಇದನ್ನು ನಾವು ಗುರುತಿಸ್ಬೇಕು.
ಹ್ಞೂ ನಿಜ.
ಅದು ಋತುಸ್ರಾವದ ಆರಂಭ, ಮೆನಾರ್ಕ್ ಅಂತ ಏನು ಕರೀತಾರೆ, ಅಲ್ಲಿಂದ ಶುರು ಆಗುತ್ತೆ.
ಹ್ಞೂ
ಆಕೆಗೆ ಸರಿಯಾದಂಥ ಅಂದರೆ ಆ ಬಾಲಕಿ ಸುಮಾರೊಂದು ಹದಿಮೂರು ಹದಿನಾಲ್ಕು ವರ್ಷದಲ್ಲೇ ಅದು ಪ್ರಾರಂಭ ಆಗುತ್ತೆ ಸರಾಸರಿ. ಆಗ ಆ ತಿಳಿವು ನೀಡಿರಬೇಕು.
ನಿಜ.
ಮತ್ತು ಆವಾಗೇನು ಅನೇಕ ಬಾಲಕಿಯರು ಅಲ್ಲಿ ತೀವ್ರವಾದಂಥ ಒಂದು ಮಾನಸಿಕ ಗೊಂದಲಕ್ಕಷ್ಟೇ ಅಲ್ಲದೆ ದೈಹಿಕವಾಗಿಯೂ ಸಹ ಭಾಳ ಬಳಲ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಇಲ್ಲೇ ನೋಡಿ, ಅದಕ್ಕೂ ಪೂರ್ವಭಾವಿಯಾಗಿ ಶಾಲಾ ಮಟ್ಟಗಳಲ್ಲೇ ಯೋಗವನ್ನು ಆಟೋಪಾದಿಯಲ್ಲಿ ಹೇಳ್ಕೊಟ್ಟಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಆ ಚಟುವಟಿಕೆಯ ಮುಖೇನ ಅವರ ಋತುಸ್ರಾವದ ಆರಂಭ ಸುಸೂತ್ರವಾಗಿ ಆಗೋದಕ್ಕೆ ಸಾಧ್ಯ ಆಗುತ್ತೆ.
ಓಕೆ.
ಯಾಕೆಂದರೆ ಆ ಬಾಲಕಿಯರು ಆವಾಗ ನಾವು ತೀವ್ರತರವಾದಂಥ ಏನೋ ಯೋಗ ಚಟುವಟಿಕೆ ಮಾಡಬೇಕಾದಿಲ್ಲ, ಒಂದು ಆಟದ ರೀತಿಯಲ್ಲಿ ಅದನ್ನು ಕಲಿಸ್ತಕ್ಕಂಥದ್ದು ಆಗಬೇಕು.
ಹ್ಞೂ
ಮತ್ತು ವಿಶೇಷವಾಗಿ ಪತಂಜಲಿ ಮಹರ್ಷಿಗಳು ಹೇಳಿರ್ತಕ್ಕಂತಹ ಯಮ ನಿಯಮ, ಸಾಮಾಜಿಕ ಕಟ್ಟಲೆಗಳು, ವೈಯಕ್ತಿಕ ನಿಯಮಗಳು. ಸಾಮಾಜಿಕ ಕಟ್ಟಲೆಗಳು ಅಂತ ಹೇಳಿದ್ರೆ ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ. ಇದು ನಿಯಮ ಅಂತೇಳಿದರೆ ಶೌಚ, ಸಂತೋಷ, ತಪಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ. ಇದು ಭಾಳ ಸುಲಭ. ಉದಾಹರಣೆಗೆ ಹಿಂಸೆ ಮಾಡಬಾರ್ದು ಅಂದರೆ ಮನೆಗಳಲ್ಲಿ ಹಿಂಸೆ ಮಾಡಬಾರ್ದು ಅಂತ ಹೇಳಿದ್ರೆ ಒಂದು ಪುಟ್ಟ ಬಾಲಕಿ ಕೋಪ ಮಾಡಿಕೊಂಡ್ಲು ಅಂತ ಹೇಳಿದ್ರೆ ಆ ತಾಯಿ ತಂದೆಗೆ ಅದು ಹಿಂಸೆ.
ಹ್ಞೂ
ಇದನ್ನು ತಿಳಿಸ್ಕೊಟ್ರೆ ಆಗ ಮನಸ್ಸು ತಿಳಿಯಾಗಿಟ್ಕೊಳ್ಳೋದನ್ನು ಕಲಿಸ್ಬೇಕು.
ಹ್ಞೂ
ಆಮೇಲೆ ಕೆಲವು ಈ ಉದಾಹರಣೆಗೆ ಬ್ರಹ್ಮಚರ್ಯ ತಗೊಳ್ಳಿ.
ಹ್ಞೂ
ಬ್ರಹ್ಮಚರ್ಯ ಅಂತ ಹೇಳಿದ್ರೆ ಇತಿಮಿತಿಯನ್ನು ಅರಿತು ಜೀವನ ಮಾಡ್ತಕ್ಕಂಥದ್ದು. ಇವತ್ತೇನು ಸಮಸ್ಯೆ ಆಗ್ತಿದೆ ಅಂತ ಹೇಳಿದ್ರೆ ಭಾಳ ಚಿಕ್ಕ ವಯಸ್ಸಿನಿಂದಾನೇ ನಾವು ತಿನ್ನುವ ಆಹಾರಗಳು ಏನೇನೋ ತಿನ್ನೋದು, ವೈವಿಧ್ಯತೆ ಕಡೆ ಆಕರ್ಷಣೆ ಉಂಟಾಗಿ ಶಾ ಶಾಲಾ ಮಕ್ಕಳಲ್ಲೂ ಸಹ ಈ ಒಂದು ತೂಕದ ಸಮಸ್ಯೆ ಕಾಡುತ್ತೆ.
ಒಬೆಸಿಟಿ
ಈ ಒಬೆಸಿಟಿ ಅಥವಾ ಬೊಜ್ಜು ಅದು ಸ್ತ್ರೀಯರಿಗೆ ಬಂದುಬಿಟ್ರೆ ಅದು ಇದ್ದಿದ್ದು ಸಮಸ್ಯೆ.
ನಿಜ
ಯಾಕೆ ಮುಂದೆ ಅದು ಅವರು ಆ ಜೀವನ ಕ್ರಮದಲ್ಲಿ ಎಲ್ಲ ಭಾಳ ಏರುಪೇರುಗಳನ್ನು ಉಂಟು ಮಾಡ್ತಕ್ಕಂಥದ್ದು ಈ ಆಹಾರದ ಕ್ರಮ. ಈ ಬಗ್ಗೆ ಎಚ್ಚರ ಭಾಳ ಅಗತ್ಯ.
ಹೌದು.
ಯಾಕೆಂತೇಳಿದ್ರೆ ಇದು ಸರಿಯಾಗಿಲ್ಲ ಅಂತ ಹೇಳಿದ್ರೆ ಬಾಡಿಯಲ್ಲಿ, ದೇಹದಲ್ಲಿ ಉಂಟಾಗತಕ್ಕಂತಹ ಅನೇಕ ರಾಸಾಯನಿಕ ಪ್ರಕ್ರಿಯೆಗಳು ಬದಲಾಗ್ಬಿಡುತ್ತೆ. ಹಾಗಾಗಿ ಎಚ್ಚರ ಅಗತ್ಯ.
ಅದರಲ್ಲೂ ಭಾರತೀಯ ಮಹಿಳೆಯರು ಈ mid area of the body ಏನಿದೆ ಅಲ್ಲಿ ತುಂಬ ತೂಕವನ್ನು.
ಹೌದು, ಹೌದೌದೌದು ಹೌದು ಹೌದೌದು ಅದು ಭಾಳ ತೊಂದರೆ ಕೊಡ್ತಕ್ಕಂಥದ್ದು. ಅದು ಅವರ ಜೀವನದ ಮೇಲೆ ಅತ್ಯಂತ ದುಷ್ಪರಿಣಾಮವನ್ನು ಬೀರ್ತಕ್ಕಂಥದ್ದು. ಎಚ್ಚರಿಕೆ ಅಗತ್ಯ. ಎರಡನೇದು, ಮಾನಸಿಕ ಮಟ್ಟದಲ್ಲೂ ಒಂದು ಇತಿಮಿತಿಯನ್ನು ಹೇಳ್ಕೊಡೋದು ಅಗತ್ಯ ಇದೆ. ಏನನ್ನು ನೋಡಬೇಕು, ಏನನ್ನು ನೋಡಬಾರದು ಭಾಳ ಮುಖ್ಯ. ಯಾಕೆಂತೇಳಿ ಇವತ್ತು ದುರ್ದೈವದ ಸಂಗತಿ ಅಂತ ಹೇಳಿದ್ರೆ, ನಮ್ಮ ಕೈಯಲ್ಲಿರ್ತಕ್ಕಂಥ ಒಂದು ಈ ಪುಟಾಣಿ ಮೊಬೈಲಿಂದ ಏನನ್ನು ಬೇಕಾದ್ರೂ ನೋಡ್ಬೋದು. ಅಷ್ಟೇ ಯಾಕೆ, ಟಿ ವಿ ಸ್ಕ್ರೀನ್ಗಳಲ್ಲೂ ಕೆಲವು ಭಾಳ ಕಾಮವನ್ನು ಉತ್ತೇಜಿಸ್ತಕ್ಕಂತಹ ಒಂದು ಚಿತ್ರಗಳನ್ನು ನಾವು ಕಾಣ್ತಾ ಇರ್ತೀವಿ. ಇದು ಆ ಪುಟ್ಟ ಮನಸ್ಸಿನ ಮೇಲೆ, ಆ ಮನಸ್ಸಿನ ಮೇಲೆ ಅಷ್ಟೇ ಅಲ್ಲ, ದೇಹದಲ್ಲಿರ್ತಕ್ಕಂಥ ಚೋದನಿಕಗಳ ಮೇಲೆ, ಅಂದರೆ ಹಾರ್ಮೋನ್ಸ್, ಅದರ ಮೇಲೆ ಖಚಿತವಾಗಿ ಪರಿಣಾಮವನ್ನು ಬೀರುತ್ತೆ.
ಹ್ಞೂ ಓಕೆ,
ಹಾಗಾಗಿ ಇದೊಂದು ಕೇವಲ ನಾವು ಯೋಗ ಅಂತೇಳಿದ್ರೆ ಕೇವಲ ಆಸನ ಪ್ರಾಣಾಯಾಮ ಅಷ್ಟೇ ಅಲ್ಲ, ಇದನ್ನು ನೋಡಬೇಕು. ಇದು ಒಂದು ಸಾಮಾಜಿಕ ಜವಾಬ್ದಾರಿ.
ಶಿಸ್ತುಬದ್ಧ ಜೀವನಕ್ಕೆ ಪೂರಕ.
ಪ್ರತಿಯೊಬ್ಬರೂ ಈ ಯಮ ನಿಯಮಗಳು ಸಮಾಜದಲ್ಲಿ ಕೂಡಿಕೊಂಡಾಗ ಮಾತ್ರ ನಮ್ಮ ಒಟ್ಟಾರೆ ಆರೋಗ್ಯ ಪರಿಸ್ಥಿತಿ ಚೆನ್ನಾಗಾಗುತ್ತೆ ಹೊರತು ಕೇವಲ ಆಸನ ಪ್ರಾಣಾಯಾಮ ಮಾಡ್ತೀನಿ ಅಂದರೆ ಆಗೋಲ್ಲ. ಇದನ್ನೆಲ್ಲ ಅಳವಡಿಸ್ಕೊಂಡು, ಹಾಗೆಯೇ ಶುಚಿಯಾಗಿರ್ತಕ್ಕಂಥದ್ದು ಶೌಚ, ವೈಯಕ್ತಿಕ ನಿಯಮಗಳಲ್ಲಿ ಪತಂಜಲಿಗಳು ಹೇಳ್ತಾರೆ. ಶೌಚ ಮೊದಲಿಂದಾನೇ ಕಲಿಸ್ಬೇಕು. ಸಂತೋಷ, ಸಂತೋಷ ಅಂತ ಹೇಳಿದ್ರೆ ಕಂಟೆಂಟ್ಮೆಂಟ್.
ಹ್ಞೂ
ಈಗ ಇವತ್ತಿನ ದಿವಸ ಇದು ಭಾಳ ಕಷ್ಟ, ಕಂಟೆಂಟ್ಮೆಂಟ್ ಇರೋಲ್ಲ ಏನೇನೇ ಸಿಕ್ಕಿದ್ರೂ. ಮತ್ತು ತಪಸ್ಸು ಅಂತ ಹೇಳಿದ್ರೆ ಒಂದು ನಿರ್ಧಾರವನ್ನು ಮಾಡಿ ಅದಕ್ಕೆ ಅಂಟ್ಕೊಂಡು ಕೆಲಸ ಮಾಡೋದು, ಪರಿಶ್ರಮ ಹಾಕೋದು.
ಅದಕ್ಕೆ ಗಟ್ಟಿಯಾಗಿ ಅಂಟ್ಕೊಳ್ಳು.
ಆಮೇಲೆ ಸ್ವಾಧ್ಯಾಯ ಅಂತೇಳಿದ್ರೆ ಉತ್ತಮ ಗ್ರಂಥಗಳನ್ನು ಅಧ್ಯಯನ ಮಾಡಿ, ಆ ಮಟ್ಟಕ್ಕೆ ಕೇಳ್ಕೊಟ್ರೆ ಸಾಕು. ಅಹಂಕಾರವನ್ನು ಬೆಳೆಸ್ಕೋಬೇಡಿ, ಅದೇ ಈಶ್ವರ ಪ್ರಣಿಧಾನ. ಇಂಥ ವಿಷಯಗಳನ್ನು ಒಂದು ಕಥೆಗಳ ಮೂಲಕ ಆ ಮಕ್ಕಳಿಗೆ ಹೇಳ್ಕೊಡ್ತಾ ಬಂದರೆ, ಮತ್ತು ಕೆಲವು ಆಸನಗಳನ್ನು ಒಂದು ಆಟದ ರೀತಿಯಲ್ಲಿ ಹೇಳ್ಕೊಡ್ತಾ ಬಂದರೆ ದೈಹಿಕವಾಗಿ ಮಾನಸಿಕವಾಗಿ ಅವರು ಆರೋಗ್ಯವಾಗಿರ್ತಾರೆ.
ಹ್ಞೂ
ದೈಹಿಕವಾಗಿ ಮಾನಸಿಕವಾಗಿ ಆರೋಗ್ಯವಾಗಿದ್ದರೆ ಆ ಋತುಸ್ರಾವದ ಆರಂಭನೂ ಆರೋಗ್ಯಕರವಾಗುತ್ತೆ. ಯಾಕೆಂದರೆ ಅನೇಕರಿಗೆ ಈ ಋತುಸ್ರಾವದ ತೊಂದರೆಗಳು ಇವತ್ತಿಗೂ ಕಾಡ್ತಾಯಿದೆ. ಮೆನ್ಸ್ಟ್ರಲ್ ಡಿಸಾರ್ಡರ್ಸ್ ಭಾಳ ನಡೀತಾ ಇರುತ್ತೆ.
ತುಂಬಾ ಜಾಸ್ತಿ ಇದೆ ಇವಾಗ.
ಹಾಗಾಗಿ ಈ ಋತುಸ್ರಾವದ ಆರಂಭ ಚೆನ್ನಾಗಬೇಕು ಅಂತೇಳಿದ್ರೆ ಈ ಪೂರ್ವ ಸಿದ್ಧತೆಗಳು ಅವಶ್ಯಕ. ಹಾಗಾಗಿ ನಾವು ಯೋಗವನ್ನು ಒಟ್ಟಾರೆ ದೃಷ್ಟಿಯಲ್ಲಿ ನೋಡಿ ಅದನ್ನು ಹೇಗೆ ನಾವು ಅಳವಡಿಸ್ಕೋಬೇಕು ಅನ್ನೋದನ್ನು ಖಂಡಿತವಾಗಿ ಗಮನ ಕೊಡಬೇಕು. ಆಮೇಲೆ ಮಹಿಳೆಯರಿಗೆ ಋತುಸ್ರಾವ ಪ್ರಾರಂಭ ಆಗುತ್ತೆ. ಋತುಸ್ರಾವದ ದಿನಗಳು ಆ ಒಂದರಿಂದ ಒಂದು ಮೂರು ಅಥವಾ ಐದು ದಿನಗಳು, ಆಗ ಶಕ್ತಿಯ ಪ್ರಮಾಣ ಕಮ್ಮಿ ಇರುತ್ತೆ, ಅವರ ಭಾವನೆಗಳು ಸ್ವಲ್ಪ ಏರುಪೇರಾಗ್ತಾ ಇರುತ್ತೆ, ಇದು ಇರುತ್ತೆ.
ಏರುಪೇರಾಗುತ್ತೆ.
ಇದಿದ್ದಾಗ ಯೋಗ ಯಾವ ರೀತಿ ಸಹಾಯ ಮಾಡುತ್ತೆ? ಕಾರಣ ಏನಪ್ಪ ಅಂತ ಹೇಳಿದ್ರೆ, ನೀವು ಭಾಳ ಹಿಂದಿನ ಕಾಲದಲ್ಲಿ ನೋಡೋದಾದರೆ ಅದು ಮಡಿವಂತಿಕೆ, ಅದೇನಾದ್ರು ಕರೀರಿ, ಅದು ಬೇರೆ ವಿಷಯ, ಅದನ್ನ ನಾವು ಚರ್ಚೆ ಮಾಡೋದು ಬೇಡ. ಒಟ್ಟಾರೆ ಏನಿತ್ತಪ್ಪ ಅಂತ ಹೇಳಿದ್ರೆ, ಆ ಅವಧಿಯಲ್ಲಿ ಸ್ತ್ರೀಯರಿಗೆ ವಿಶ್ರಾಂತಿ ಅನ್ನೋದಿತ್ತು, ಬೇರೆ ಏನೇನು ಕೆಲಸ ಇರ್ತಾ ಇರಲಿಲ್ಲ. ಈಗ ಅದು ಇಲ್ಲ.
ಹೌದು.
ಯಾಕೆಂತ ಹೇಳಿದ್ರೆ ಎಲ್ಲೂ ಋತುಸ್ರಾವಾದ ರಜೆ ಅಂತಾಗಲಿ, ಅವತ್ತು ಕೆಲಸ ಮಾಡಬೇಡಿ ಅಂತಾಗಲಿ, ಅವತ್ತು ನಿಮಗೆ ಕೆಲಸ ಕಮ್ಮಿ ಆಗಲಿ ಅಂತ ಎಲ್ಲೂ ಹೇಳಿಲ್ಲ. ಮತ್ತು ಅದರಲ್ಲೂ ಕ್ರೀಡಾ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರಿಗೆ ಅವತ್ತು ಯಾವುದೋ ಒಂದು ಸ್ಪರ್ಧಾತ್ಮಕವಾದಂಥ ಒಂದು ಕ್ರೀಡೆ ಇರ್ಬೋದು, ಅಲ್ಲಿ ಅವ್ರಿಗೆ ಈ ಕಾರಣವನ್ನು ಕೊಡಲಿಕ್ಕೆ ಬರೋದಿಲ್ಲ. ಇಂಥವರು ಇಂಥ ಸಮಯದಲ್ಲಿ ನೋಡಿ ಯೋಗ ಬಹಳ ಮುಖ್ಯ ಬರುತ್ತೆ.
ಹ್ಞೂ
ಅದರಲ್ಲೂ ಉದರದ ಭಾಗದಲ್ಲಿ ಉಂಟಾಗತಕ್ಕಂತಹ ಒಂದು ಸೆಳೆತ ಅಥವಾ ಕ್ರ್ಯಾಂಪ್ಸ್, ಅಬ್ಡಾಮಿನಲ್ ಕ್ರ್ಯಾಂಪ್ಸ್, ಮತ್ತು ಆಯಾಸ, ಫೆಟೀಗ್, ಇದರಲ್ಲೆಲ್ಲ ಯೋಗ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಭಾಳ ಸುಲಭವಾಗಿ ಸುಪ್ತಬದ್ಧ ಕೋಣಾಸನ ಮತ್ತು ವೀರಾಸನದಲ್ಲಿ ಕೂತ್ಕೊಳ್ತಕ್ಕಂಥದ್ದು, ನಾಡಿ ಶೋಧನ ಪ್ರಾಣಾಯಾಮ ಭಾಳ ಆರಾಮಾಗಿ ಮಾಡುವಂಥದ್ದು ಇದೆಲ್ಲ ಪ್ರಾಣಾಯಾಮ. ಈ ನಾಡಿ ಶೋಧನ ಪ್ರಾಣಾಯಾಮದಲ್ಲಿ ನಮ್ಮ ಉದ್ವೇಗಕರ ಅನುದ್ವೇಗಕರ ನರಮಂಡಲದಲ್ಲಿ ಸಾಮರಸ್ಯವನ್ನು ಉಂಟು ಮಾಡತಕ್ಕಂತಹ ಶಕ್ತಿ ಇದೆ.
ಹ್ಞೂ ಹ್ಞೂ
ಮತ್ತು ಇದು ವೈಜ್ಞಾನಿಕವಾಗಿಯೂ ಸಹ ಸ್ಥಿರಪಟ್ಟಿರ್ತಕ್ಕಂಥದ್ದು. ನಿಧಾನಗತಿಯ ಉಸಿರಾಟವನ್ನು ಮಾಡಿಕೊಂಡು ಅದರಲ್ಲಿ ನಾಡಿಶೋಧನ ಪ್ರಾಣಾಯಾಮವನ್ನು ಮಾಡಿದರೆ ಆ ಭಾವನೆಗಳ ಮೇಲಾಟ ಕಮ್ಮಿ ಆಗುತ್ತೆ.
ಹತೋಟಿ.
ಆಗ ಸ್ತ್ರೀ ತನ್ನ ಇತರ ಚಟುವಟಿಕೆಗಳಲ್ಲೂ ಸಹ ಚೆನ್ನಾಗಿ ಭಾಗವಹಿಸ್ಬೋದು. ಮತ್ತು ಯಾರು ಕ್ರೀಡಾಳುಗಳಿರ್ತಾರೋ ಅಂಥವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಅವ್ರಿಗೆ ನಾವು ತುಂಬ ನೀವು ವಿರಮಿಸೇರಿ ಅಂತ ಹೇಳಲಿಕ್ಕಾಗಲ್ಲ, ಓಡಬೇಕು ಮಾಡಬೇಕು ಆಗುತ್ತೆ.
ಹ್ಞೂ
ಅಂಥವ್ರಿಗೆ ಕೆಲವು ಆಧಾರ ಸಹಿತವಾಗಿ ಮಾಡತಕ್ಕಂಥದ್ದು ಒಂದು ಕುರ್ಚಿ ಅಥವಾ ಮೇಜಿನ ಸಹಾಯದಿಂದ ಕೆಲವು ಯೋಗಾಸನಗಳನ್ನು ಮಾಡ್ಬೋದು, ಭಾಳ ಸುರಕ್ಷಿತವಾಗಿ ಮಾಡ್ಬೋದು. ಅದರಿಂದನೂ ಅದು ಅನುಕೂಲ ಆಗುತ್ತೆ. ಇನ್ನು ಇನ್ನೊಂದು ದೃಷ್ಟಿಕೋನದಲ್ಲಿ ನಾವು ನೋಡೋದಾದರೆ, ಅನೇಕರಿಗೆ ಈಗಾಗಲೇ ಋತುಸ್ರಾವದ ಅನೇಕ ತೊಂದರೆಗಳು ಕಾಡ್ತಾ ಇರುತ್ತೆ.
ಹ್ಞೂ
ಅದು ಅತಿ ಸ್ರವಿಸುವಿಕೆ ಇರ್ಬೋದು ಅಥವಾ ಆಗಾಗ್ಗೆ ಸ್ರವಿಸುವಿಕೆ ಉಂಟಾಗ್ಬೋದು. ಈ ಇಂಥ ಸಮಸ್ಯೆಗಳಿಗೂ ಸಹ ಯೋಗದಲ್ಲಿ ಬಹಳ ಉತ್ತಮವಾದಂಥ ಪರಿಹಾರ ಇದೆ.
ಈ ಇತ್ತೀಚೆಗಂತೂ ಈ P C O D, polycystic ovarian disease ಅನ್ನೋದು ತುಂಬಾ ಜಾಸ್ತಿ ಇದೆ.
ಹೌದು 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 ಈ ಪಾಲಿಸಿಸ್ಟಿಕ್ ಓವರಿ ಡಿಸೀಸ್ ಮತ್ತು ಫೈಬ್ರಾಯ್ಡ್ಸ್ ಇದು ಬಹಳಷ್ಟು ಜನರನ್ನು ಕಾಡುತ್ತೆ.
ಹ್ಞೂ
ಯೋಗದಲ್ಲಿ ವಿಶೇಷವಾಗಿ ಕೆಲವು ಹಿಂಬಾಗುವಿಕೆಯ ಆಸನಗಳು, ಅದನ್ನು ಋತುಸ್ರಾವದ ಸಮಯದಲ್ಲಿ ನಾವು ಮಾಡಿಸಲ್ಲ. ಋತುಸ್ರಾವದ ಐದು ದಿನಗಳ ನಂತರ ನಾವು ಯಾವುದನ್ನು ಫಾಲಿಕ್ಯುಲರ್ ಫೇಸ್ ಅಂತ ಕರಿತೀರಿ, ಅದೊಂದು ಐದರಿಂದ ಒಂದು ಹದಿನಾಲ್ಕು ದಿವಸ ತನಕ ನಡೆಯುತ್ತೆ. ಆಗೇನಾಗುತ್ತೆ, ಈ ಮಹಿಳೆಯಲ್ಲಿ ಎಸ್ಟ್ರೋಜನ್ ಚೋದನಿಕ ಅದರ ಮಟ್ಟ ಏರ್ತಾ ಹೋಗುತ್ತೆ. ಆಗ ಆಕೆಗೆ ಒಂದು ಶಕ್ತಿ, ನವಚೈತನ್ಯ ಎಲ್ಲ ಬಂದಂಗಿರುತ್ತೆ. ಅಂಥ ಸಮಯದಲ್ಲಿ ಕೆಲವು ನಿಂತು ಮಾಡುವ ಆಸನಗಳು ಮತ್ತು ಸೂರ್ಯ ನಮಸ್ಕಾರದಂಥ ಚಲನೆಗಳು ಇವುಗಳನ್ನೆಲ್ಲ ಮಾಡಿಸ್ಬೋದು. ಕೆಲವು ಹಿಂಬಾಗುವಿಕೆಯ ಆಸನಗಳನ್ನು ಮಾಡಿಸ್ತೀವಿ. ಆಗೇನಾಗುತ್ತೆ, ಅಂಡಾಶಯ, ಗರ್ಭಾಶಯಗಳು ಇವುಗಳಲ್ಲಿ ಒಳ್ಳೆಯ ಚಾಚುವಿಕೆ ಲಭ್ಯ ಆಗುತ್ತೆ. ಅಲ್ಲಿ ರಕ್ತ ಪರಿಚಲನೆ ಚೆನ್ನಾಗಿ ಮಾಡ್ಬೋದು. ಮತ್ತು ನಾವು ಅವಾಗ ಅವ್ರಿಗೆ ತಲೆ ಕೆಳಗಾಗಿ ಮಾಡುವ ಆಸನಗಳು, ಇನ್ವರ್ಟೆಡ್ ಪೋಸ್ಚರ್ಸ್, ಇವುಗಳನ್ನು ಕೆಲವು ಮಾಡಿಸ್ತೀವಿ. ಅನೇಕ ವೇಳೆ ಏನಾಗ್ಬಿಡುತ್ತೆ, ಈ ನಾವು ಸಾಧಾರಣ ನಿಂತಿರ್ತೀವಿ ಅಥವಾ ಕೂತಿರ್ತೀವಿ, ಅವಾಗೆಲ್ಲ ಈ ಒತ್ತಡ ಈ ಕೆಳಮುಖವಾಗೇ ಇರುತ್ತೆ. ಈಗ ಅಲ್ಲಿರ್ತಕ್ಕಂಥ ಕೆಲವು ನಿಶ್ಚಲ ಪ್ರದೇಶಗಳಿಗೆ ನಾವು ಆ ಚಲನೆಯನ್ನು ಕೊಡಬೇಕಾದ್ರೆ ಈ ತಲೆಕೆಳಗಾಗಿ ಮಾಡುವ ಆಸನಗಳು ಬಹಳ ಉಪಯುಕ್ತ. ಅದನ್ನು ನಾವು ಕೆಲವು ಉಪಕರಣಗಳನ್ನ ಬಳಸಿ, ಉಪಕರಣ ಅಂತೇಳಿದ್ರೆ ನಾವು ಮನೆಯಲ್ಲಿರ್ತಕ್ಕಂಥ ಕುರ್ಚಿ ಅಥವಾ ಮಂಚ ಅಥವಾ ನಾವು ಕೂತ್ಕೊಳ್ತಕ್ಕಂಥ ಸೋಫಾ ಇವುಗಳನ್ನೇ ಬಳಸಿ ಸಹ ಮಾಡ್ಬೋದು. ಇದೆಲ್ಲದರಿಂದ ಆ ಒಂದು ವಸ್ತಿಕುವರ ಪೆಲ್ವಿಸ್ ಅದರ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯ. ಹಾಗಾಗಿ ಪಿ ಸಿ ಒ ಡಿ ಇಂಥ ಸಮಸ್ಯೆಗಳಿಗೂ ಭಾಳ ಒಳ್ಳೆಯದು. ಅದಕ್ಕೆ ಈ ಫಾಲಿಕ್ಯುಲರ್ ಫೇಸ್ನಲ್ಲಿ ಏನೇನು ಮಾಡಬೇಕು ಅದನ್ನು ನಾವು ನಿಖರವಾಗಿ ಗುರುತಿಸಿದ್ದೀವಿ. ಅಂದರೆ ನಾವು ಅಂತ ಹೇಳಿದ್ರೆ ಯೋಗದಲ್ಲಿ ಸಂಶೋಧನೆಗಳ ಮುಖಾಂತರ ಕಂಡುಕೊಂಡಿದ್ದಾರೆ ಅಲ್ಲಿ ಆ ಒಂದು ಅವಧಿಯಲ್ಲಿ ಏನು ಮಾಡಿದ್ರೆ ಒಳ್ಳೆಯದು ಅಂತ. ವಿಶೇಷವಾಗಿ ಆ ಅವಧಿಯಲ್ಲಿ ಇನ್ನೂ ಹೆಚ್ಚು ಚಲನಾತ್ಮಕವಾದಂಥನ್ನು ಮಾಡ್ಬೋದು. ಮತ್ತು ನಮಗೆ ಶಕ್ತಿದಾಯಕ ಪ್ರಾಣಾಯಾಮಗಳಂಥ ಕಪಾಲಭಾತಿ, ಭಸ್ತ್ರಿಕಾ ಇವುಗಳನ್ನು ಸಹ ಆ ಸಮಯದಲ್ಲಿ ಮಾಡಿ ನಮ್ಮ ಈ ಜೀರ್ಣಾಂಗ ವ್ಯವಸ್ಥೆ ಇವುಗಳನ್ನೆಲ್ಲ ಮತ್ತಷ್ಟು ಚೆನ್ನಾಗಿಟ್ಕೊಳ್ಳೋದಕ್ಕೆ ಸಾಧ್ಯ. ಕೊಬ್ಬನ್ನು ಕರಗಿಸೋದಕ್ಕೂ ಈ ಒಂದು ಅವಧಿಯಲ್ಲಿ ನಾವು ಬಹಳವಾಗಿ ಆ ಸಮಯವನ್ನು ಬಳಸ್ಕೋಬೇಕು. ಆಮೇಲೆ ಅಲ್ಲಿ ಅಂಡಾಣು ಬಿಡುಗಡೆಯ ಒಂದು ಕಾಲ ಬರುತ್ತೆ, ಒಂದು ಹದಿನಾಲ್ಕರಿಂದ ಹದಿನೇಳು ದಿವಸ. ಆಗ ಕೆಲವು ಸೂಕ್ತವಾದಂಥ ಆಸನಗಳನ್ನು ಪಟ್ಟಿ ಮಾಡಲಾಗಿದೆ. ವಿಶೇಷವಾಗಿ ಉಸಿರಾಟ ಕ್ರಮದಲ್ಲಿ ಅಂದರೆ ಅದರಲ್ಲೂ ಯಾರಾದರೂ ಸ್ತ್ರೀಯರು ಗರ್ಭಧಾರಣೆಗೆ ಒಂದು ಆ ಯೋಚನೆಯಲ್ಲಿದ್ದರೆ ಅಂಥ ಸಮಯದಲ್ಲಿ ಅವರು ಯಾವ ರೀತಿಯ ಅಭ್ಯಾಸ ಕ್ರಮಗಳನ್ನು ಅಳವಡಿಸ್ಕೊಂಡ್ರೆ ಒಳ್ಳೆಯದು.
ಹ್ಞೂ ಹ್ಞೂ
ಯಾಕೆಂದರೆ ಅವು ಅದುಗಳು ಅವರು ನೋಡಿ ಮಾಡೋದ್ರಿಂದ ಅದನ್ನೂ ಒಳ್ಳೆಯ ಚೆನ್ನಾಗಿ, ಯಾಕೆಂದರೆ ಆವಾಗ ಅದು ಗರ್ಭಾಶಯದ ಒಳಗಡೆ ಇರ್ತಕ್ಕಂತಹ ಎಂಡೋಮೆಟ್ರಿಯಂ ಒಳಪದರ ಅದರ ಗಾತ್ರ ಚೆನ್ನಾಗಿ ಆಗ್ತಾ ಇರುತ್ತೆ.
ಹ್ಞೂ
ಮತ್ತು ಅಂಥ ಸಮಯದಲ್ಲಿ ವಿಶೇಷವಾಗಿ ಮಾನಸಿಕವಾಗಿ ಅವರುಗಳು ಭಾಳ ಪ್ರಸನ್ನತೆಯಿಂದ ಇರ್ತಕ್ಕಂಥದ್ದು ಅವಶ್ಯಕ ಆಗುತ್ತೆ. ಅದು ಗರ್ಭಧಾರಣೆಗೆ ಒಂದು ಸಂಗತಿ ಇದೆಯೋ ಇಲ್ವೋ ಅದು ಯಾವಾಗಲೂ ಮಾನಸಿಕವಾಗಿ ಶಾಂತತೆ ಇರತಕ್ಕಂಥದ್ದು ಭಾಳ ಒಳ್ಳೆಯದು ಅದು. ಹಾಗಾಗಿ ಅಂಥ ಸಮಯದಲ್ಲೆಲ್ಲ ಈ ಭ್ರಮರಿ ಪ್ರಾಣಾಯಾಮ, ಉಜ್ಜಾಯಿ ಪ್ರಾಣಾಯಾಮ ಇವುಗಳೇನು ಮಾಡುತ್ತೆ ಅಂತೇಳಿ ಈ ಚೋದನಿಕೆಗಳ ಸ್ರವಿಸುವಿಕೆಯನ್ನು ನಿಯಂತ್ರಿಸುತ್ತೆ. ಮತ್ತು ಭ್ರಾಮರಿ ಪ್ರಾಣಾಯಾಮ ಅಂತೂ ಭಾಳ ವಿಶ್ರಾಂತಿದಾಯಕವಾದಂತಹ ಮತ್ತು ನಮ್ಮಲ್ಲಿ ಇರ್ತಕ್ಕಂಥ ಕೆಲವು ಇದು ಆ್ಯಂಟಿವೈರಲ್ ನೈಟ್ರಿಕ್ ಆಕ್ಸೈಡ್ ಅದನ್ನು ಉತ್ಪತ್ತಿ ಮಾಡುತ್ತೆ ಅದು ಭ್ರಾಮರಿ ಪ್ರಾಣಾಯಾಮ. ಅದಕ್ಕಾಗಿ ಯಾವುದಾದ್ರೂ ಒಂದು ಸೋಂಕು ತಡೆಯುವಿಕೆಯಲ್ಲಿ ಪ್ರಧಾನ ಪಾತ್ರ ವಹಿಸುತ್ತೆ ಅಂತಂದರೆ ಭ್ರಾಮರಿ ಪ್ರಾಣಾಯಾಮ.
ನಾವು ಕಂಡ ಹಾಗೆ ಕೊರೋನಾ ಟೈಮಲ್ಲಿ ತುಂಬ ಭ್ರಾಮರಿ ಪ್ರಾಣಾಯಾಮಕ್ಕೆ
ಹೌದು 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 ಅದನ್ನು ಮಾಡಿಕೊಂಡು ಅದನ್ನು ಇದು ಈ ಅವಧಿಯಲ್ಲೇ ಮಾಡಬೇಕು ಅಂತಿಲ್ಲ. ಈ ಕೆಲವನ್ನು ಯಾವಾಗ ಬೇಕು ಈ ಪ್ರಾಣಾಯಾಮ ಕೆಲವೆಲ್ಲ ಋತುಸ್ರಾವದ ಅವಧಿಯಲ್ಲಿ ಬಿಟ್ಟು ಮಿಕ್ಕೆಲ್ಲ ಕ್ರಮಗಳೆಲ್ಲ ಅಳವಡಿಸ್ಕೊಳ್ಳೋದು ಅಪೇಕ್ಷಣೀಯ. ಅದರಲ್ಲೂ ನಾಡಿ ಶೋಧನ ಪ್ರಾಣಾಯಾಮವನ್ನು ಯಾವಾಗಲೂ ಮಾಡ್ತಾ ಇರಬೇಕು.
ಹ್ಞೂ
ಆಮೇಲೆ ಸುಮಾರು ಹದಿನೇಳು ದಿವಸದಿಂದ ಮತ್ತು ಸುಮಾರು ಇಪ್ಪತ್ತೆಂಟು ದಿವಸದ ತನಕ ಅದು ಲ್ಯೂಟಿಯಲ್ ಫೇಸ್ ಅಂತ ಕರೀತಾರೆ. ಅವಾಗೇನಾಗುತ್ತೆ, ಈ ಎಸ್ಟ್ರೋಜನ್ ಶೋಧನಿಕದ ಪ್ರಮಾಣ ಕುಗ್ತಾ ಹೋಗುತ್ತೆ, ಮತ್ತು ಆಕೆಯಲ್ಲಿ ಸ್ವಲ್ಪ ಚೈತನ್ಯನ ಕುಗ್ತಾ ಹೋಗುತ್ತೆ. ಅಂತಹ ಸಮಯದಲ್ಲಿ ಉಜ್ಜಾಯಿ ಪ್ರಾಣಾಯಾಮ ಆ ಚೈತನ್ಯವನ್ನು ಮರಳಿ ಕೊಡುತ್ತೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಅಂತಹ ಸಮಯದಲ್ಲಿ ಆವಾಗಿಂದ ಉಜ್ಜಾಯಿ ಪ್ರಾಣಾಯಾಮ ಮಾಡ್ತಾ ಹೋದರೆ ಅದು ಅನುಕೂಲ. ಇದನ್ನು ಮೀರಿ ಬರ್ತಕ್ಕಂಥದ್ದು ಋತುಬಂಧ, ಮೆನೋಪಾಸ್.
ಹ್ಞೂ ಕರೆಕ್ಟ್.
ಇದು ಮಹಿಳೆಯಲ್ಲಿ ಮತ್ತೊಂದು ವಿಶಿಷ್ಟವಾದಂಥ ಘಟ್ಟ.
ಇನ್ನೊಂದು ಘಟ್ಟ, ಹೌದು.
ಇದೇನಾದ್ರು ಸುಮಾರು ಒಂದು ಸರಾಸರಿ ಒಂದು ಐವತ್ತು ವರ್ಷಕ್ಕೆ ಏನೋ ಶುರು ಆಗುತ್ತೆ ಅಂತ ಇಟ್ಕೊಂಡ್ರೆ, ಆ ಸಮಯದಲ್ಲಿ ಮಹಿಳೆಗೆ ಆಕೆ ಎಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಎಲ್ಲೋ ಕೆಲಸ ಮಾಡ್ತಿದ್ದಾಳೆ ಅಂತ ಹೇಳಿದ್ರೆ ಅಲ್ಲಿ ಯಾವುದೋ ಒಂದು ಉನ್ನತ ಹುದ್ದೆಯಲ್ಲಿರ್ತಾಳೆ, ಅಲ್ಲಿ ಜವಾಬ್ದಾರಿ ಜಾಸ್ತಿ. ಮನೆಯಲ್ಲೂ ಜವಾಬ್ದಾರಿ ಅಥವಾ ತಾಪತ್ರೆ ಅಂತ ಕರೀತಾರೋ ಏನೋ ಅದು ಜಾಸ್ತಿ.
ಮಿಡ್ ಲೈಫ್ ಕ್ರೈಸಿಸ್ ಅಂತೀವಿ,
ಹೌದೌದೌದು, ಅದು ಭಾಳ ಇರುತ್ತೆ. ಯಾಕೆಂದರೆ ಆಕೆ ತುಂಬ ನೋಡ್ತಾಳೆ, ಮಗಳಿಗೋ ಮಗಂಗೋ ಮದುವೆನೋ ಅಥವಾ ಸೊಸೆ ಅದು ಇದು ಏನು ನೋಡ್ಬೇಕಾದ್ರೂ ಆಕೆ ಕೇಂದ್ರ ಬಿಂದು ಆಗ್ಬಿಡ್ತಾಳೆ. ಎಲ್ಲವನ್ನು ನಿರ್ವಹಿಸಬೇಕು. ಜೊತೆಗೆ ನೈಸರ್ಗಿಕವಾಗಿ ದೊರಕಿರ್ತಕ್ಕಂಥ ಕೆಲವು ರಕ್ಷಣಾ ವಿಧಾನಗಳು ಆಗ ಆಕೆಗೆ ಕೆಲಸಕ್ಕೆ ಬರಲ್ಲ.
ಹಾರ್ಮೋನಲ್ಲಿ
ಈ ಹಾರ್ಮೋನಲ್ ಪ್ರೊಟೆಕ್ಷನ್ ಎಲ್ಲ ಹೊಟ್ಟೋಗುತ್ತೆ.
ಹೊರ್ಟೋಗುತ್ತೆ,
ಹಾಗಾಗಿ ಆಕೆಗೆ ಅದು ಭಾಳ ಒಂದು ವಿಶಿಷ್ಟವಾದಂಥ ಸಮಯ. ಆಕೆ ಮೊದಲಿಂದಾನೇ ಅದಕ್ಕೆ ತರಬೇತಿ ಪಡ್ಕೊಂಡು ಬಂದಿದ್ದರೆ ಈ ಋತುಬಂಧವನ್ನು ಭಾಳ ಸುಲಭವಾಗಿ ದಾಟ್ಬೋದು.
ಸುಲಭವಾಗಿ ಎದುರಿಸ್ಬೋದು.
ಅದಕ್ಕೆ ಅಂತಹ ಸಮಯದಲ್ಲಿ ಅವರುಗಳು ಕೆಲವು ಸುಲಭವಾದಂತಹ, ಅದರಲ್ಲೂ ವಿಶೇಷವಾಗಿ ಅನುದ್ವೇಗನ ನರಮಂಡಲೆಯನ್ನು ಉದ್ ಉದ್ದೀಪನಗೊಳಿಸ್ತಕ್ಕಂತಹ ಕೆಲವು ಕ್ರಮಗಳನ್ನು ಅಳವಡಿಸ್ಕೋಬೇಕು.
ಹ್ಞೂ ಹ್ಞೂ
ಅದಕ್ಕೆ ಇವತ್ತಿನ ಒಂದು ಭಾಷೆಯಲ್ಲಿ ಹೇಳೋದಾದರೆ ವೇಗಸ್ ನರ್ವ್ ಸ್ಟಿಮ್ಯುಲೇಷನ್ ಅಂತ ಕರೀತಾರೆ.
ಹ್ಞೂ
ಅಲೆಮಾರಿ ನರವನ್ನು ಉದ್ದೀಪನಗೊಳಿಸ್ತಕ್ಕಂಥ ಕೆಲವು ಕ್ರಮಗಳು. ಅದು ಉಜ್ಜಾಯಿಯಲ್ಲೂ ಆಗುತ್ತೆ, ಭ್ರಮರಿಯಲ್ಲೂ ಆಗುತ್ತೆ, ಕೆಲವು ಆಸನಗಳಲ್ಲಿ ಸಾಕಷ್ಟು ಅದು ಆಗುತ್ತೆ. ಆಗೇನಾಗುತ್ತೆ, ಮನಸ್ಸು ಶಾಂತವಾಗಿರುತ್ತೆ.
ಹ್ಞೂ
ಪ್ರಶಾಂತವಾದ ಮನಸ್ಸಿದ್ದರೆ ಇಂಥವನ್ನೆಲ್ಲ ಆಕೆ ಚೆನ್ನಾಗಿ ನಿಭಾಯಿಸಿ ಆರೋಗ್ಯಕರವಾಗಿರ್ಬೋದು. ಮತ್ತು ಸ್ತ್ರೀಯ ಆರೋಗ್ಯ ಇಡೀ ಕುಟುಂಬದ ಆರೋಗ್ಯದ ಮೇಲೆ ಪ್ರಭಾವವನ್ನು ಬೀರುತ್ತೆ.
ಹೌದು.
ಇದನ್ನು ನಾವು ಗಮನಿಸಬೇಕು. ಒಬ್ಬ ಸ್ತ್ರೀಯನ್ನು ಸಬಲೀಕರಣಗೊಳಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ನಾವು ಸ್ತ್ರೀಗೆ ಏನೋ ವಿಶೇಷವಾಗಿ ಸಹಾಯ ಮಾಡ್ತಾ ಇದ್ದೀವಿ ಅಂತಲ್ಲ, ಈ ತನ್ಮೂಲಕ ನಮಗೆ ನಾವು ಸಹಾಯ ಮಾಡ್ಕೋತಾ ಇದ್ದೀವಿ.
ಸಮಾಜ ಸ್ವಾಸ್ಥ್ಯ.
ಸಮಾಜ ಖಂಡಿತ ಖಂಡಿತ. ಯಾಕೆ ಅಂತೇಳಿ ಸ್ತ್ರೀ ಸಬಲೀಕರಣಗೊಂಡಿದ್ದರೆ ಆಕೆ ಕುಟುಂಬವನ್ನು ಚೆನ್ನಾಗಿ ನೋಡ್ಕೋತಾಳೆ, ಕುಟುಂಬ ಚೆನ್ನಾಗಿದ್ದರೆ ಸಮಾಜ, ಸಮಾಜ ಚೆನ್ನಾಗಿದ್ದರೆ ರಾಷ್ಟ್ರ.
ಹ್ಞೂ ನಿಜ.
ಹಾಗಾಗಿ ಈ ಒಂದು ರಾಷ್ಟ್ರ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಅದು ಎಲ್ಲಿ ಪ್ರಾರಂಭ ಆಗುತ್ತಂತೆ, ಸ್ತ್ರೀ ಸಬಲೀಕರಣ ಸರಿಯಾದ ರೀತಿಯಲ್ಲಿ ನಡಿಬೇಕು. ಈ ದಿಶೆಯಲ್ಲಿ ಯೋಗದ ಪಾತ್ರ ಅತಿ ಅಮೂಲ್ಯವಾಗಿರ್ತಕ್ಕಂಥದ್ದು. ಈ ಕುರಿತಾಗಿ ಇವತ್ತಿಗೂ ವಿಶ್ವದಾದ್ಯಂತ ಸಾಕಷ್ಟು ಸಂಶೋಧನೆಗಳು ನಡೀತಾ ಇದೆ. ಈಗಾಗಲೇ ಸಾಕಷ್ಟು ಸಂಶೋಧನೆ ನಡೆದು ಸ್ತ್ರೀಯರು ಯಾವ ಯಾವ ಹಂತದಲ್ಲಿ ಯಾವ ರೀತಿಯ ಅಭ್ಯಾಸಗಳನ್ನ ಅಳವಡಿಸ್ಕೊಳ್ಬೇಕು ಅಂತಕ್ಕಂಥದ್ದು ದೃಢಪಟ್ಟಿದೆ. ಮತ್ತು ಕೆಲವು ಧ್ಯಾನದ ವಿಧಾನಗಳು, ಟೆಕ್ನಿಕ್ಸ್ ಆಫ್ ಮೆಡಿಟೇಷನ್, ಇದು ಸಹ ಭಾಳ ಭಾಳ ಮುಖ್ಯ. ಒಂದು ಮನಸ್ಸಿಗೆ ಆ ಶಾಂತತೆಯನ್ನು ಕೊಡ್ತಕ್ಕಂಥದ್ದು. ಮತ್ತು ಸ್ತ್ರೀ ಶಾಂತವಾಗಿದ್ದರೆ ಗೃಹ ಚೆನ್ನಾಗಿರುತ್ತೆ. ಗೃಹಿಣಿ ಗೃಹ ಮುಚ್ಚತೆ, ಆಕೆ ಚೆನ್ನಾಗಿದ್ದರೆ ಇಡೀ ಗೃಹ ಚೆನ್ನಾಗಿರುತ್ತೆ.
ನಿಜ. ಬಹುಶಃ ಈ ಯೋಗ ದಿನದಲ್ಲಿ ನಮ್ಮ ಮಹಿಳೆಯರೆಲ್ಲ ಒಂದು ಮ ಇದು ನಿರ್ಧಾರ ತಗೋಬೇಕು ಅನ್ಸುತ್ತೆ. ಏನಂದರೆ, ಈಗ ನೀವು ಏನೇನು ಹೇಳಿದ್ರಿ ಇದೆಲ್ಲ ಲಭ್ಯ ಇದೆ, ಇದರ ಕಡೆ ಗಮನ ಹರಿಸೋ ಬಗ್ಗೆ ಯೋಚನೆ ಮಾಡಬೇಕು.
ಹಾಂ, ಲಭ್ಯ ಇದೆ ಖಂಡಿತ ಖಂಡಿತ. ಇದು ಬರೀ ಗೃಹಿಣಿಯರು ಗಮನಿಸೋದಷ್ಟೇ ಅಲ್ಲ, ಅವ್ರ ಮನೇಲಿ ಇರ್ತಕ್ಕಂಥವರು ಗಮನಿಸಬೇಕು. ಈಕೆಗೆ ಇದಕ್ಕೆ ಒಂಚೂರು ಸಮಯವನ್ನು ನಾವು ಕೊಡಬೇಕು ಅನ್ನೋದು ಬರಬೇಕು. ಇಷ್ಟೇ ಅಲ್ಲ, ಎಲ್ಲಿ ಸ್ತ್ರೀಯರು ಕೆಲಸ ಮಾಡ್ತಿರ್ತಾರೋ ಅಂಥ ಕಚೇರಿಗಳನ್ನು ಯೋಗಕ್ಕೆ ಉಪಯೋಗವಾಗುವಂಥ ಒಂದು ವಾತಾವರಣವನ್ನು ಅವರು ನಿರ್ಮಾಣ ಮಾಡಿಕೊಡಬೇಕು. ಆಗ ಕಚೇರಿ ಕೆಲಸನೂ ಚೆನ್ನಾಗಿ ನಡೆಯುತ್ತೆ, ಇದರಲ್ಲಿ ಯಾರ್ದು ಸ್ವಾರ್ಥ ಇಲ್ಲ, ಎಲ್ಲರೂ ಚೆನ್ನಾಗಿರಬೇಕು ಅಂತಕ್ಕಂಥ ಒಂದು ವಿಶಾಲ ಮನೋದೃಷ್ಟಿ ಇಟ್ಕೊಂಡು ಇದನ್ನು ಮಾಡೋದು ಅಗತ್ಯ.
ಒಳ್ಳೆಯದು ಡಾಕ್ಟರ್ ಓಂಕಾರ್ ಅವರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಮಹಿಳೆಯರಿಗೆ ಸಾಕಷ್ಟು ಒಂದು ಸೂಚನೆಗಳನ್ನು ಕೊಟ್ಟಿದ್ದೀರಾ, ಟಿಪ್ಸ್ ಅಂತ ಹೇಳ್ಬೋದು. ಇದನ್ನು ವಿಸ್ತರಿಸಿ ಅವರು ಅನುಸರಿಸಬೇಕಾದ್ದು ಅವ್ರ ಕೈನಲ್ಲಿದೆ.
ಹೌದು ಹೌದು,
ಒಂದೊಂದು ಹಂತಕ್ಕೂ ಒಂದೊಂದು ರೀತಿಯ ಯೋಗಾಭ್ಯಾಸ ಇರುತ್ತೆ, ಧ್ಯಾನ ಪದ್ಧತಿ ಇರುತ್ತೆ. ಯೋಗ ಅನ್ನೋದು ಬರೀ ಯೋಗಾಸನ ಅಷ್ಟೇ ಅಲ್ಲ, ಅದು ಪ್ರತಿನಿತ್ಯದ ನಿಯಮ ಅನ್ನೋದನ್ನು ಬಹಳ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ.
ಖಂಡಿತ ಅಲ್ಲ.
ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಿಮಗೆ ಧನ್ಯವಾದ. ನಮಸ್ಕಾರ.
ನಮಸ್ತೆ.
ಕೇಳಿದ್ರೆ, ವಿಶ್ವ ಯೋಗ ದಿನಾಚರಣೆಯ ಹಿನ್ನೆಲೆಯಲ್ಲಿ ಮಹಿಳೆಯರ ಸರ್ವತೋಮುಖ ಆರೋಗ್ಯ ಸಾಧನೆಗೆ ಯೋಗ ಈ ಬಗ್ಗೆ ಇದುವರೆಗೂ ನಮಗೆ ಮಾಹಿತಿಯನ್ನು ಮಾಡಿಕೊಟ್ಟವರು ಯೋಗಾಚಾರ್ಯರಾದ ಡಾಕ್ಟರ್ ಎಸ್ ಎನ್ ಓಂಕಾರ್ ಅವರು. ಇದರೊಂದಿಗೆ ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.